JN1 virus ಬರ್ತಿದೆ ಅಂತ ಅಂದ್ಬಿಟ್ಟು ಎಲ್ರಿಗೂ ಭಯ ಆಗ್ತಿದೆ ಅಲ್ವಾ? ಮಾಸ್ಕ್ ಹಾಕೊಂಡು ಓಡಾಡ್ಬೇಕು, ಮತ್ತೆ ಜನಗಳ ಮಧ್ಯೆ ಇರಬಾರ್ದು, ಇದಕ್ಕೆ ಇಮ್ಯುನಿಟಿ ಬೂಸ್ಟರ್ ತಗೋಬೇಕು. ಹಾಗಾದ್ರೆ ಇಮ್ಯುನಿಟಿ ಬೂಸ್ಟರ್ಗೆಲ್ಲ ಎಷ್ಟೆಷ್ಟು ಸಾವಿರ ಖರ್ಚು ಮಾಡ್ತೀರಾ? 1,000, 2,000, ಹೈ ಫೈ ನೋಡೋಣ ಗುರು ಅಂತೀರಾ. ಒಂದ್ 5,000 ಇರುತ್ತೆ ಇಮ್ಯುನಿಟಿ ಬೂಸ್ಟರ್ಗೆ. ಅದು ಯಾರೋ ಏನೋ ಒಬ್ರು ಎಕ್ಸ್ಪರ್ಟು ಪ್ರಿಸ್ಕ್ರೈಬ್ ಮಾಡ್ತಾರೆ, ಅದನ್ನ ಹೋಗ್ಬಿಟ್ಟು ನೀವು ತಗೋತೀರಾ. ಅದಾದ್ಮೇಲೆ ಇನ್ನೊಬ್ಬ ಏನ್ ಮಾಡ್ತಾನೆ, ಟಿವಿಲೋ ಅಥವಾ ಏನೋ ಆ್ಯಡ್ಸ್ ಬರುತ್ತೆ, ಅವಾಗ ಏನ್ ಮಾಡ್ತೀರಾ, ಇದಕ್ಕಿಂತ ಇದು ಚೆನ್ನಾಗಿದೆಯಂತೆ, ಇದು ಕಮ್ಮಿ ಇದೆಯಂತೆ, 3,000 ಅಂತ, ಇದು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅದು ತಗೊಳ್ತೀರಾ. ಕರೆಕ್ಟ್ ಅಲ್ವಾ? ಇವನ್ ಯಾವ್ದೋ ಆನ್ಲೈನ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಬಂದಿರುತ್ತೆ, ಇಮ್ಯುನಿಟಿ ಬೂಸ್ಟರ್ ಇದು ತಗೊಳ್ಳಿ ಅಂತ ಅಂದ್ಬಿಟ್ಟು, ಅವಾಗ ಹತ್ರ ಹೋಗ್ತೀರಾ, ಏ ಅದು ಸರಿ ಇಲ್ಲ, ಅದು ತಗೋಬೇಡಿ, ಅದೆಲ್ಲ ಇಮ್ಯುನಿಟಿ ಬೂಸ್ಟರ್ ಎಲ್ಲ ಇದು ತಗೊಳ್ಳಿ, ಇದಕ್ಕಿಂತ ಇನ್ನೂ ಒಂದು ಸ್ಟೆಪ್ ಜಾಸ್ತಿ ಬಂದಿದೆ, ಅದು 6,000 ಅಂತೆ, ಅದನ್ನ ತಗೊಳ್ಳಿ ಅಂತ ಅಂದ್ಬಿಟ್ಟು ಇನ್ನೊಂದಷ್ಟು ಟಾಪ್ ಅಪ್ ಮಾಡಿಸ್ತಾನೆ ನಿಮ್ಮ ಕೈಯಲ್ಲಿ. ಗುರು, ಕ್ರಿಸ್ಮಸ್ಸೇ ಆಗಲಿ ನ್ಯೂ ಇಯರೇ ಆಗಲಿ ಎಲ್ಲ ಬರ್ತಿದೆ, ಜನ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಸೇರೇ ಸೇರ್ತಾರೆ ಎಲ್ಲ ಕಡೆ. ಹಾಗಾದ್ರೆ ಇಮ್ಯುನಿಟಿ ಬೂಸ್ಟರ್ ಏನ್ ತಗೋಬೇಕು, ಎಷ್ಟು ಸಾವಿರ ಆಗುತ್ತೆ? ವೆರಿ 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 ಸಿಂಪಲ್ ಗುರು. ಪಿಪ್ಪಲಿ ಅಂತ ನೀವು ಯಾವತ್ತಾದ್ರೂ ಕೇಳಿದ್ದೀರಾ? ಇದನ್ನ ತಗೋ ಗುರು ಸಾಕು. ಅಷ್ಟು ಕೋವಿಡ್ ಬಂದಾಗ, ಲಾಕ್ಡೌನ್ ಆದಾಗ ಎಲ್ಲರೂ ಇದೆ, ಮೋಸ್ಟ್ ಆಫ್ ದೆಮ್ ಎಲ್ಲರೂ ಇದೇ ತಗೋತಾ ಇದ್ದಿದ್ದು. ಮತ್ತೆ ಅದು ರೀಕಾಲ್ ಆಗ್ತಿದೆ ಅಷ್ಟೇ, ಅದೊಂದು ಇನ್ನೊಂದು ಅಪ್ಡೇಟೆಡ್ ವರ್ಷನ್ ಕೊರೋ ವೈರಸ್ ಬರ್ತಿದೆ ಅಂತ ಅಂದ್ಬಿಟ್ಟು. ಪಿಪ್ಪಲಿ ಬೆಸ್ಟ್. ಅದನ್ನ ಹೆಂಗ್ ತಗೋಬೇಕು ಅಂತಂದ್ರೆ, ಇಷ್ಟೇ ಇಷ್ಟು ಒಂದು ಚಿಟಿಕೆ ಹಾಲಿನಲ್ಲಿ ಮಿಕ್ಸ್ ಮಾಡಿ ಕುಡಿಬೇಕು. ದಿನ 15 ಡೇಸ್ ತನಕ ಕುಡಿಬೇಕು. ಅದಾದ್ಮೇಲೆ 3 to 4 days ಬಿಡಬೇಕು. ಅದಾದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡಬೇಕು. ಇದು this is the regular cycle. ಇದನ್ನ ಮಾಡ್ತಾನೆ ಇರಬೇಕು. ಎಕ್ಸ್ಪರ್ಟ್ ಕೂಡ ಈ ಮಾತು ಹೇಳಿದ್ದಾರೆ ಇದನ್ನ. ಅದಲ್ಲದೆ ತುಳಸಿ ವಾಟರ್, ಆಮೇಲೆ ಅಶ್ವಗಂಧ ಇದ್ರೆ ಅಶ್ವಗಂಧ ಲೇಹಿ ತೊಳಕ್ ಹೋಗ್ಬೇಡಿ, ಅಲ್ಲಿ ಅಶ್ವಗಂಧ ಪೌಡರ್ ಬರುತ್ತೆ. ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಯಾವ್ದೋ ಇಮ್ಯುನಿಟಿ ಬೂಸ್ಟರ್ ತೊಗೊಳೋ ಬದಲು ನಮ್ಮ ಹರ್ಬ್ಸ್ ತಗೊಳ್ರಿ, back to the roots herbs ತಗೊಳ್ಳಿ, ಪಿಪ್ಪಲಿ ತಗೊಳ್ಳಿ ಸಾಕು. ಇನ್ನೇನು ಬರೀಬೇಕು? ಅದಕ್ಕಿಂತ ಇಮ್ಯುನಿಟಿ ಬೂಸ್ಟರ್ ಬೇರೆ ಯಾವ್ದಿದೆ? ನೀವೆಲ್ಲನ ಆಚೆ ಹೋಗಿ, ಕ್ರಿಸ್ಮಸ್ ಹೆಂಗಿದ್ರು ಬಂತು ಆಚೆ ಹೋಗ್ಲೇಬೇಕು, ನ್ಯೂ ಇಯರ್ ಬರ್ತೀವಿ ಆಚೆ ಹೋಗ್ಲೇಬೇಕು, ಮಾಸ್ಕ್ ಅಂತೂ ಇರಲಿ, it's okay. ಪಿಪ್ಪಲಿ ಬೆಸ್ಟ್ ಗುರು. ವೆರಿ ಸಿಂಪಲ್. ಇನ್ಸ್ಟಾಗ್ರಾಮಲ್ಲಿ ಆಗಲಿ ಫೇಸ್ಬುಕ್ಕಲ್ಲಿ ಆಗಲಿ ಸ್ಕ್ರೋಲ್ ಮಾಡ್ತಿರ್ಬೇಕಂದ್ರೆ ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ. ಅಡ್ವರ್ಟೈಸ್ಮೆಂಟಲ್ಲಿ ಏನು ತೋರಿಸಿದೆ, ನಮ್ಮಲ್ಲಿ ಇಮ್ಯುನಿಟಿ ಬೂಸ್ಟರ್ ಇದೆ, JN1 ವೈರಸ್ಗೆ ನಮ್ಮಲ್ಲಿ ಮದ್ದಿದೆ, ಇಮ್ಯುನಿಟಿ ಬೂಸ್ಟರ್ಗೆ ಇದನ್ನು ತಗೊಳ್ಳಿ, ಇದು ಬೆಸ್ಟು ಅದು ಬೆಸ್ಟು, ಏನೇನೋ ಹೇಳ್ಬೋದು, ಬಟ್ ನನಗೆ ಗೊತ್ತಿಲ್ಲ. ಪಿಪ್ಪಲಿ ತಗೋಗುರು. ಅದ್ರ ಜೊತೆಗೆ ಇನ್ನೂ ಏನಾದ್ರು ತಗೋಬೇಕಾ? ಅಶ್ವಗಂಧ ತಗೋಗುರು. ಅದ್ರ ಸಪೋರ್ಟಿವ್ ಆಗಿ ಇನ್ನೂ ಏನಾದ್ರು ಬೇಕಾ? ತುಳಸಿ ನೀರು ತಗೋಗುರು. ಯಾರು ಟೆನ್ಷನ್ ಬಿಡೋ ಅವಶ್ಯಕತೆ ಇಲ್ಲ ಗುರು, ಎಲ್ಲ ಆರಾಮಾಗಿ ಓಡಾಡ್ಕೊಂಡಿರ್ಬೋದು. ನಾನು ಆರಾಮಾಗಿ ಓಡಾಡ್ಕೊಂಡಿರ್ತೀನಿ, ನೀವು ಆರಾಮಾಗಿ ಓಡಾಡ್ಕೊಂಡಿರಿ, ಸೇಫ್ ಆಗಿರಿ, ಟೆನ್ಷನ್ ಬೇಡ. ಯಾಕಂದ್ರೆ ಸುಮಾರು ಜನ ಆಲ್ರೆಡಿ ಹೇಳಿದ್ರೆ ಇದನ್ನ ಭಯ ಪಡೋ ಅವಶ್ಯಕತೆ ಇಲ್ಲ, ಇದನ್ನ ಹೈ ರಿಸ್ಕ್ ಥರದ್ದಿಲ್ಲ, ಆ ಥರ ಫಸ್ಟ್ ವರ್ಷನ್ ಕೋವಿಡ್ ಬಂತಲ್ಲ ಅದರಷ್ಟು ಸ್ಟ್ರಾಂಗ್ ಇದೇನೂ ಇಲ್ಲ, ಇದು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರೆ ಹೆದರ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ನೀವು ನೋಡ್ತಾ ಇರಿ, ಹಲವಾರು ತಜ್ಞರು ಹೇಳ್ತಾ ಇರ್ತಾರೆ ಇದ್ರ ಬಗ್ಗೆ. ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳಿದ್ದೀನಿ ನಿಮಗೆ, ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.
ಇದು ನನ್ನ ಅನಿಸಿಕೆ, ನಿಮ್ಮ ಹತ್ರ ಹಂಚಿಕೊಂಡಿರುತ್ತೇನೆ. ಕೋವಿಡ್ ಮೊದಲನೇ ಅಲೆ ಬಂದಾಗ ನಾನು ಪಿಪ್ಪಲಿಯನ್ನೇ ತಗೊಳ್ತಿದ್ದೆ. ಅದಕ್ಕಾಗಿ ನಾನು ಸುಮಾರು ಜನಕ್ಕೆ ಇದನ್ನು ಸಜೆಸ್ಟ್ ಮಾಡಿದ್ದೆ. ಅವ್ರಿಗೂ ಕೂಡ ಇಮ್ಯುನಿಟಿ ಬೂಸ್ಟ್ ಆಗಿತ್ತು ಅಂತ ಅವರು ಕೂಡ ನಮಗೆ ಹೇಳಿದರು. ಅದಕ್ಕಾಗಿ ನನಗೇನನ್ಸುತ್ತೋ ನಾನು ನಿಮಗೆ ಹೇಳಿರ್ತೀನಿ. ಯಾವುದೇ ರೀತಿಯಿಂದ ಯಾರನ್ನೂ ನಾನಿಲ್ಲಿ ದ್ವೇಷಿಸುತ್ತಿಲ್ಲ, ಹಾಗೆ ಯಾವ ಪ್ರಾಡಕ್ಟ್ಗೂ ಕೂಡ ನಾನು ಮೇಲು ಕೀಳು ಅಂತ ಹೇಳುತ್ತಿಲ್ಲ. ನನಗನ್ಸಿದ ಪ್ರಕಾರ ಪಿಪ್ಪಲಿ ತಗೋ ಅಂತ ನಾನು ಹೇಳಿರುತ್ತೇನೆ. ಇದು ನಾನು ನಿಮಗೆ ಒಬ್ಬ ಸ್ನೇಹಿತನಾಗಿ ಈ ವಿಷಯ ಹಂಚಿಕೊಂಡಿರುತ್ತೇನೆ. ಯಾವುದೇ ರೀತಿಯಿಂದ ಯಾವುದೇ ಪ್ರಾಡಕ್ಟನ್ನು ಹೊಗಳುವುದು ಅಥವಾ ತೆಗಳುವುದು ನನ್ನ ಉದ್ದೇಶವಿರುವುದಿಲ್ಲ. ನನ್ನ ಅನಿಸಿಕೆ ಮಾತ್ರ ಹಂಚಿಕೊಂಡಿರುತ್ತೇನೆ. ತಪ್ಪಾಗಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ.